ನಾನು ಸ್ವಲ್ಪ ಟೆನ್ಷನ್ ಆಗಿದ್ದೆ, ನಮ್ಮ ನೆಲಗಡೆ ಇಶ್ಯೂಸ್ ಆಗುತ್ತೆ ಅಂತ ಅಂದ್ಕೊಂಡೆ. ಎಲ್ಲ ಕ್ಲಿಯರ್. ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. बोलो बाबा साहेब अंबेडकर महाराज की जय। बोलो बाबा साहेब अंबेडकर महाराज की जय। बोलो बाबा साहेब अंबेडकर महाराज की जय। जय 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 भीम, जय भीम, जय भीम, जय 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 भीम, जय भीम, जय भीम।
ಹಾಕಿ ಅಣ್ಣ. ಅಷ್ಟೇ, ಹಂಗೆ ನೋಡ್ಕೊಂಡ್ಬಿಡ್ತಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ರಾಜಕೀಯವಾಗಿ ಶಕ್ತಿ ತುಂಬುವಂಥ ಕೆಲಸ ನಾವೆಲ್ಲ ಮಾಡಿದ್ರೆ ಖಂಡಿತ ಇವತ್ತು ಎಲ್ಲ ಸಮಾಜವನ್ನು ಕೂಡ ಸಮಾನವಾಗಿ ಇವತ್ತು ಸಮಾಜದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಹಿಂದೆ ಕಳೆದ ಕಳೆದ ಸಾಲಿನಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಭವನಕ್ಕೆ ಹಣವನ್ನು ನಿಗದಿ ಮಾಡಿಸಿದಂಥದ್ದು. ಆದರೆ ಅದನ್ನು ಜಾಗ ಸರಿಯಾದ ಸ್ಥಳ ಸಿಗದೇ ಇದ್ದಿದ್ದರಿಂದ ನಾವಲ್ಲಿ ಕಟ್ಟಡ ಕಟ್ಟಲಿಕ್ಕೆ, ಭವನವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳು ಮತ್ತು ಡಿ ಸಿ ಅವರೆಲ್ಲರೂ ಕೂತು ಈ ಸ್ಥಳವನ್ನು ಹುಡುಕಿ ಯಾವುದೋ ಒಂದು ಸೂಕ್ತವಾದ ಸ್ಥಳ ಬೇಕು ನಮಗೆ, ಎಲ್ಲರೂ ಕೂಡ ಸಮಾನವಾಗಿ ಎಲ್ಲ ಕಡೆಯೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ಇವತ್ತು ಉತ್ತಮವಾದ ಒಂದು ಸ್ಥಳ ಸಿಕ್ಕಿದೆ. ಅದರಲ್ಲಿ
ಭೀಮಾಬಾಯಿಯವರ ಹದಿನಾಲ್ಕನೇ ಮಗನಾಗಿ ಹುಟ್ಟುತ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮೊಟ್ಟ ಮೊದಲಿಗೆ ಶಾಲೆಗೆ ಸೇರುವ ಅವಕಾಶ ಸಿಗ್ತದೆ. ನಂತರ ಸಾವಿರದ ಒಂಬೈನೂರಲ್ಲಿ ಸತಾರದಲ್ಲಿ ಅವರು ಮಾಧ್ಯಮಿಕ ಶಾಲೆಯನ್ನ ಸೇರ್ಕೊಳ್ತಾರೆ. ಅಲ್ಲಿಂದಲೂ ಮಾಧ್ಯಮಿಕ ಶಾಲೆ ಯಾವ ಸೇರಿದೋ ಅಲ್ಲಿಂದ ಅವರ ಜೀವಿತಾವಧಿವರೆಗೂ ಬಹಳ ನೋವನ್ನು ಕಷ್ಟಗಳನ್ನೇ ಉಂಡು ಬಂದಂಥವರು ಅಂಬೇಡ್ಕರ್ ಅವರು. ನಿಮ್ಗೆ ಸಣ್ಣ ಘಟನೆ ಏನಂದ್ರೆ, ಚಿಕ್ಕ ಮಕ್ಕಳು ಇವತ್ತೆಲ್ಲ ಕಡೆ ಶಾಲೆಗಳಲ್ಲಿ ಕೂತಿರ್ತಾರೆ. ಅಂತ ಅವಕಾಶ.
ಅಂಬೇಡ್ಕರ್ ಅವರಿಗೆ ಜೊತೆಯಲ್ಲಿ ಕೂಡುವಂತ ಅವಕಾಶ ಅಂಬೇಡ್ಕರ್ ಅವ್ರಿಗೆ ಇರಲಿಲ್ಲ. ಅವ್ರು ಬೇರೆ ಕಡೆ ಪ್ರತ್ಯೇಕವಾಗಿ ಒಂದು ಕಡೆ ಶಾಲೆಯಲ್ಲಿ ಗೋಣಿ ಚೀಲ ಹಾಕೊಂಡು ಆ ಜಾಗದಲ್ಲಿ ಅವನೇ ತರಬೇಕಾಯ್ತು. ಅವರೇನೆ ತಂದು ಹೊರಗಡೆ ಹಾಕಿ ಅದನ್ನ ತಗೊಂಡು ಶಾಲೆ ಮುಗಿಸ್ಕೊಂಡು ಹೊರಟೋಗ್ಬೇಕಾಯ್ತು. ಇಂಥ ಸ್ಥಿತಿ ಅಂಬೇಡ್ಕರ್ ಅವ್ರಿಗೆ ಇತ್ತು. ಏ ಬಿಸಿಲು ಬರಪ್ಪ, ಬರ್ರಿ ಬರ್ರಿ ಸಾಕು. ಏ ಬರ ಮರಿ.
ಎಲ್ಲ ಪೌರ ಕಾರ್ಮಿಕ ಬಂಧುಗಳಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.